ವರ್ಷದಿಂದ ನಮ್ಮ ತಾಯಿಯವರು ಬೆಳಗಾವಿ ಗ್ರಾಮೀಣ ಕ್ಷೇತ್ರವನ್ನು ಇಡೀ ರಾಜ್ಯದಲ್ಲಿ ಮಾದರಿ ಕ್ಷೇತ್ರ ಮಾಡಬೇಕಂತ ಒಂದು ಗುರಿಯನ್ನು ಇಟ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ, ಸನ್ಮಾನ್ಯ ರಾಜು ಸೇಠ್ ಸಾಹೇಬರ ಮಾರ್ಗದರ್ಶನದಲ್ಲಿ ನಾನು ಕೂಡ ನಿಮ್ಮೆಲ್ಲರ ಸೇವೆ ಮಾಡಬೇಕನ್ನೋ ಒಂದು ಆಸೆಯನ್ನು ಇಟ್ಕೊಂಡು ಇವತ್ತು ಲೋಕಸಭೆ ಚುನಾವಣೆಗೆ ನಾನು ನಿಂತಿದ್ದೀನಿ. ನಾನು ಸರಿಸುಮಾರು ಒಂದು 10 ವರ್ಷಗಳಿಂದ ಸಮಾಜ ಸೇವೆ ಕಾರ್ಯಕ್ರಮದಲ್ಲಿ, ಸಮಾಜ ಸೇವೆಯಲ್ಲಿ ನನ್ನನ್ನು ನಾನು ತೊಡಗಿದ್ದೀನಿ. ನನಗೆ ಯಾವತ್ತೂ ಕೂಡ ಅನ್ಸಿದ್ದಿಲ್ಲ ನಾನು ಇಷ್ಟು ಬೇಗ ಒಬ್ಬ ಯುವಕನಾಗಿ ಲೋಕಸಭೆ ಚುನಾವಣೆಗೆ ನಾನು ನಿಂತ್ಕೋತೀನಿ ಅಂತ. ಆದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನನಗೊಂದು ಅವಕಾಶ ಸಿಕ್ಕಿದೆ, ತಮ್ಮೆಲ್ಲರ ಸೇವೆ ಮಾಡುವಂತ ಒಂದು ಅವಕಾಶ. ಯಾಕಂದ್ರೆ 2014ರಾಗ ನಮ್ಮ ತಾಯಿಯವರು ಕೂಡ ಲೋಕಸಭೆ ಚುನಾವಣೆಗೆ ನಿಂತಿದ್ರು. ಲೋಕಸಭೆ ಚುನಾವಣೆ ನಿಂತಾಗ ಒಂದು ಗುರಿಯನ್ನಿತ್ತು ಅವ್ರ ಮನಸ್ಸಲ್ಲಿ, ಇಡೀ ಬೆಳಗಾವಿ ಲೋಕಸಭೆಯನ್ನ ದೇಶದಲ್ಲಿ ಒಂದು ಮಾದರಿ ಲೋಕಸಭೆ ಮಾಡಬೇಕು. ಇವತ್ತು ಶರದ್ ಪವಾರ್ ಸಾಹೇಬರು ಯಾವ ರೀತಿ ತಮ್ಮ ಬಾರಾಮತಿ ಕ್ಷೇತ್ರ ಮಾಡಿದ್ದಾರೆ, ಅದೇ ರೀತಿ ಒಂದು ಅಭಿವೃದ್ಧಿ ಮಾಡ್ಬೇಕನ್ನೋ ಒಂದು ಕನಸನ್ನು ಕಟ್ಟಿದ್ರು. ಆದ್ರೆ ತಮ್ಮೆಲ್ಲರ ವಿಶ್ವಾಸದಿಂದ 100ಕ್ಕೆ 100ರಷ್ಟು ಆ ಕನಸನ್ನು ನನಸು ಮಾಡ್ಲಿಕ್ಕೆ ನಾನು ಒಬ್ಬ ಯುವಕನಾಗಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲೆಲ್ಲ ನಾನು ಆಸೆ ಮಾಡ್ತೀನಿ. ನಾನು ಎಲ್ಲರಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಬಹಳಷ್ಟು ವಿರೋಧಿಗಳು ಇವತ್ತು ಟೀಕೆ ಟಿಪ್ಪಣಿ ಮಾಡ್ತಾರೆ, ಆದ್ರೆ ನನ್ನ ಸಂಸ್ಕೃತಿ ಯಾವ್ದಲ್ಲ. ನಾ ಯಾರ ಬಗ್ಗೆನೂ ಟೀಕೆ ಟಿಪ್ಪಣಿ ಮಾಡಲ್ಲ, ಯಾಕಂದ್ರೆ ನಮ್ಮ ತಾಯಿ ಅಂತ ಸಂಸ್ಕೃತಿ ನಂಗೆ ಕೊಟ್ಟಿಲ್ಲ. ನನಗೆ ಬಹಳ ಬೇಜಾರಾಗುತ್ತೆ ಯಾರಾದ್ರೂ ಕೂಡ ನಮ್ಮ ತಾಯಿಯವ್ರ ಬಗ್ಗೆ ಬಹಳ ಕೀಳವಾಗಿ ಟೀಕೆ ಟಿಪ್ಪಣಿ ಮಾಡಿದಾಗ ಬಹಳ ಬೇಜಾರಾಗುತ್ತೆ. ಯಾಕಂದ್ರೆ ನಾನು ಕೂಡ ಒಬ್ಬ ಮಗ. ಯಾರೇ ಆಗ್ಲಿ, ಇವತ್ತಿನ ದಿನ ಯಾರೇ ಆಗ್ಲಿ, ಯಾರಿಗೂ ಕೂಡ ಅವ್ರ ತಾಯಿಯವ್ರ ಬಗ್ಗೆ ಮಾತಾಡಿದಾಗ ಬಹಳ ಬೇಜಾರಾಗುತ್ತೆ. ಮೊನ್ನೆ ತಾವೆಲ್ಲ ನೋಡಿರ್ಬೋದು, ತಾವೆಲ್ಲ ನ್ಯೂಸಲ್ಲಿ ನೋಡಿರ್ಬೋದು ಯಾವ ರೀತಿ ನಮ್ಮ ತಾಯಿಯವ್ರ ಬಗ್ಗೆ ಬಹಳ ಕೀಳು ಮಟ್ಟದಲ್ಲಿ ಮಾತಾಡ್ತಾರೆ. ನನಗೆಲ್ಲ ಬೇಜಾರಾಗುತ್ತೆ. ಆದ್ರೆ ಯಾವತ್ತೂ ನಾನು ನಮ್ಮ ತಾಯಿಯವ್ರ ಮುಂದೆ ಆ ಶಬ್ದಗಳನ್ನ ನಾನು ಹೇಳೋದಿಲ್ಲ. ನಾನು ನಿಮ್ಮೆಲ್ಲರ ಮುಂದೆ ಹೇಳ್ತೀನಿ. ಯಾಕಂದ್ರೆ ಈ ಭಾಗದ ನಾ ಒಬ್ಬ ಮಗ, ನನ್ನ ಬಾಲ್ಯ ಇಡೀ ನಾನು ಈ ಭಾಗದಲ್ಲಿ ಕಳೆದಿದ್ದೀನಿ. ತಮ್ಮೆಲ್ಲರನ್ನೂ ಕೂಡ ನಾನು ನನ್ನ ಪರಿವಾರ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಅವರು ಯಾವ ಶಬ್ದಗಳನ್ನ ಉಪಯೋಗಿಸ್ತಾ ಇದ್ರು, ಅದೇ ಸಮಯದಲ್ಲಿ ವೇದಿಕೆ ಮೇಲೆ ಕೂತಂತ ನಮ್ಮ ಶೆಟ್ಟರ್ ಸಾಹೇಬರು ನಗಾಡ್ಕೊಂಡು ಚಪ್ಪಾಳೆ ಬಾರಿಸ್ತಾ ಇದ್ರು. ಅವರು ಬಹಳ ಹಿರಿಯ ರಾಜಕಾರಣಿಗಳು. ಅವ್ರು ಅದೇ ಸಮಯದಲ್ಲಿ ಒಂದ್ ಸ್ವಲ್ಪ ಅವ್ರನ್ನ ತಿದ್ದಬೋದಾಗಿತ್ತು, ಆದ್ರೆ ಅವ್ರು ಅಂತದ್ ಮಾಡ್ಲಿಲ್ಲ. ನನ್ಗೆ ಏನೋ ಇತ್ತು ಹಿಂದೆ ಇರ್ಬೋದು ಅಂತ ಅನ್ಸುತ್ತೆ, ಆದ್ರೆ ನನ್ನಂತ ದುಃಖ, ನನ್ನ ಒಳಗಿದ್ದಂತ ದುಃಖವನ್ನ ನನಗೆ ಯಾವತ್ತೂ ಕೂಡ ನನ್ನ ತಾಯಿಯವ್ರ ಮುಂದೆ ನಾನು ಹೇಳಿಲ್ಲ. ಯಾಕಂದ್ರೆ ನನ್ನ ಸಂಸ್ಕೃತಿ ಯಾವ್ದಲ್ಲ, ಅವ್ರು ಪಡ್ತಾ ಇರುವಂತ ಕಷ್ಟ ನಾನು ಡೈಲಿ ನೋಡ್ತೀನಿ. ನನ್ನ ಇದ್ದಂತ ದುಃಖವನ್ನ ನಾನು ನಿಮ್ಮೆಲ್ಲರ ಮುಂದೆ ನಾನು ಹಚ್ಕೊಂತೀನಿ. ಮಹಾಂತೇಶ್ ನಗರನ ಎಲ್ಲ ರಹಿವಾಸಿಗಳು, ಎಲ್ಲ ನನ್ನ ಪರಿವಾರದ ಎಲ್ಲರನ್ನ ನಾನು ಇಷ್ಟೇ ಕೇಳಲಿಕ್ಕೆ ಬಯಸ್ತೀನಿ, ನಿಮ್ಮ ಮನೆ ಮಗ ಅಂತ ನಾನು ತಿಳ್ಕೊಳ್ರಿ, ನಿಮ್ಮ ಊರಿನ ಮಗ ಅಂತ ತಿಳ್ಕೊಳ್ರಿ. ನನಗೂ ಕೂಡ ಒಂದು ಅವಕಾಶ ಕೊಡ್ರಿ, ನನಗೂ ಕೂಡ ನಿಮ್ಮ ಸೇವೆ ಮಾಡುವಂತ ಒಂದು ಆಸೆ ಇದೆ, ನನಗೂ ಕೂಡ ಒಂದು ಗುರಿ ಇದೆ. ನಮ್ಮ ಜಿಲ್ಲೆ, ನಮ್ಮ ಬೆಳಗಾವಿಯನ್ನ ಒಂದು ಮಾದರಿ ಕ್ಷೇತ್ರ ಮಾಡಬೇಕನ್ನೋ ಒಂದು ಗುರಿ ಇದೆ.